ಆಕಾಶವಾಣಿ – ಸಮಾಚಾರ ದರ್ಶನ. ಮುಖ್ಯಾಂಶಗಳು. ರೈಲ್ವೆ ಸೇತುವೆ ಕಾಮಗಾರಿ ಪ್ರಗತಿ ಪರಿಶೀಲಿಸಿದ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ. ಕೊಪ್ಪಳದಲ್ಲಿ ಖಾದಿ ವಸ್ತುಗಳ ಮಾರಾಟ ಮತ್ತು ಪ್ರದರ್ಶನಕ್ಕೆ ಚಾಲನೆ. ಉತ್ತರ ಕರ್ನಾಟಕದಲ್ಲಿ ಆರೋಗ್ಯವರ್ಧಕ ಬಿಲ್ವಪತ್ರೆ ಸಸಿಗಳ ಕೃಷಿಗೆ ಚಾಲನೆ. ಕೊಪ್ಪಳದ ಶ್ರೀ ಹುಲಿಗೆಮ್ಮ ದೇವಿ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಜರುಗಿದ ತುಂಗಭದ್ರಾ ಆರತಿ ವೈಭವ. ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಬೆಂಗಳೂರು ವಿಭಾಗದಲ್ಲಿ ಪ್ರಗತಿಯಲ್ಲಿರುವ ರಸ್ತೆ ಕೆಳ ಸೇತುವೆ ಹಾಗೂ ರಸ್ತೆ ಮೇಲ್ಸೇತುವೆಗಳ ಪ್ರಗತಿ ಪರಿಶೀಲನೆ ಸಭೆಯನ್ನು ಬೆಂಗಳೂರಿನಲ್ಲಿ ಇಂದು ನಡೆಸಿದರು. ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಕ್ಷೇತ್ರದ ಸಂಸದ ಡಾ ಸಿಎನ್ ಮಂಜುನಾಥ್, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸಂಸದ ಪಿಸಿ ಮೋಹನ್, ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದ ಮಲ್ಲೇಶ್ ಬಾಬು ಹಾಗೂ ಹಿರಿಯ ರೈಲ್ವೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದಕ್ಕೂ ಮೊದಲು ಸಚಿವರು ತೆಂಗು ಬೆಳೆ ರೋಗ ಹಾಗೂ ಇತ್ಯಾದಿ ಸಮಸ್ಯೆಗಳ ಬಗ್ಗೆ ಪರಿಹಾರ ಕಂಡುಕೊಳ್ಳುವ ಹಿನ್ನೆಲೆಯಲ್ಲಿ ಕೇಂದ್ರ ಕೃಷಿ ಇಲಾಖೆಯ ಐಸಿಎಆರ್ ಸಂಸ್ಥೆಯ ಸದಸ್ಯರು, ಕೃಷಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳೊಂದಿಗೆ ಮಹತ್ವದ ಸಭೆ ನಡೆಸಿದರು. ಸಭೆಯ ನಂತರ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಸಭೆಯ ಮುಖ್ಯಾಂಶಗಳ ಮಾಹಿತಿ ನೀಡಿದರು.
LC ಗೇಟ್ಗಳು ಎಷ್ಟಿವೆ, ಎಲ್ಲ LC ಗೇಟ್ಗಳನ್ನು ತೆಗಿಬೇಕು ಅನ್ನೋ ದೃಷ್ಟಿಯಿಂದ ನಾನು 3 ತಿಂಗಳಿಂದಲೇ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಇದು 2 ವರ್ಷದ 3 ವರ್ಷದೊಳಗಡೆ ಇಷ್ಟನ್ನು ಕೂಡ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ 75ರಲ್ಲಿ ಸಾಕಷ್ಟು ಮುಗಿದಿದೆ. ಇನ್ನು ಉಳಿದಿರ್ತಕ್ಕಂಥದ್ದು ಮಾಡಿದ್ದೀವಿ. ಒಂದು ಸಮನ್ವಯ ಸಮಿತಿಯನ್ನ ರಚನೆ ಮಾಡಿದ್ದೀವಿ. ಈ ಸಮನ್ವಯ ಸಮಿತಿಯಲ್ಲಿ ನಮ್ಮ DRM ಇರ್ತಾರೆ, ನಮ್ಮ CEO ಇರ್ತಾರೆ, ಜಿಲ್ಲಾಧಿಕಾರಿಗಳು ಇರ್ತಾರೆ, ಬೇರೆ ಬೇರೆ ಎಲ್ಲ ಅಧಿಕಾರಿಗಳು ಇರ್ತಾರೆ. ಇದರ ನೇತೃತ್ವವನ್ನ ಸರ್ ಗಿರಿನಾಥ್ ಅವರೇ ಮಾಡೋದ್ರಿಂದ ಆ ಎಲ್ಲವನ್ನು ಕೂಡ ನಾವು ಇವತ್ತು ಮಾಡೋ ತೀರ್ಮಾನವನ್ನು ಮಾಡಿದ್ದೇವೆ. 75 ROB RUBಗಳಿತ್ತು. ಅದರಲ್ಲಿ ರೈಲ್ವೆ ಏನಿತ್ತು ಆ ರೈಲ್ವೆಗಳಲ್ಲಿ ಮಾಡ್ತಕ್ಕಂಥದ್ದು ಕೆಲಸ ಮಾಡಿಸಿದ್ದೀವಿ. ಎಲ್ಲೆಲ್ಲಿ LCಗಳಿದ್ದೋ ಎಲ್ಲವನ್ನು ಕೂಡ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇನ್ನು ಉಳಿದಿರ್ತಕ್ಕಂಥ 3ರಲ್ಲಿ ಸುಮಾರು 39 LC ಗೇಟ್ಗಳು ಮುಕ್ತ ಮಾಡತಕ್ಕಂಥದಕ್ಕೆ ತಕ್ಷಣವೇ ಕ್ರಮವನ್ನು ತೆಗೆದುಕೊಳ್ತಕ್ಕಂಥದಕ್ಕೆ ಇವತ್ತು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀವಿ. ಅದು ಕೂಡ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸವನ್ನು ಮಾಡ್ತೀವಿ. ಈ 39ರಲ್ಲಿ 24 ಈಗಾಗಲೇ ಟೆಂಡರ್ ಕಟ್ಬಿಟ್ಟಿದ್ದೀವಿ.
ಕರ್ನಾಟಕ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯಿಂದ ಕೊಪ್ಪಳ ನಗರದಲ್ಲಿ ಪ್ರಾದೇಶಿಕ ವಿಭಾಗ ಮಟ್ಟದ 10 ದಿನಗಳ ಪ್ರದರ್ಶನ ಹಾಗೂ ಖಾದಿ ವಸ್ತುಗಳ ಮಾರಾಟಕ್ಕೆ ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷರಾದ ಮಸ್ಕಿ ಶಾಸಕ ಬಸನಗೌಡ ಪಾಟೀಲ್ ತುರ್ವಿಹಾಳ ಚಾಲನೆ ನೀಡಿದರು.
ಇವತ್ತು ನಾವು ಒಂದು ತೀರ್ಮಾನವನ್ನು ಕೂಡ ಮಾಡಬೇಕು. ಪ್ರತಿ ಸ್ಕೂಲ್ಗಳಲ್ಲಿ ಕೂಡ ಈಗಾಗಲೇ ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳಿಗೆ, ಬೇರೆ ಬೇರೆ ಹಾಸ್ಟೆಲ್ಗಳಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ, ಸ್ಕೂಲ್ಗಳಲ್ಲಿ ಇರ್ತಕ್ಕಂಥವರಿಗೆ ಆಯಾ ಇಲಾಖೆಯ ಸಚಿವರುಗಳ ಗಮನಕ್ಕೆ ಕೂಡ ತಂದಿದ್ದೇವೆ.
ಒಂದು ದಿನ ಈ ನಮ್ಮ ಖಾದಿಯನ್ನು ಬಳಸಿದ್ರೆ ಇವತ್ತು ಈ ಖಾದಿಯ ಒಂದು ಮಾರಾಟಗಾರರಿಗೆ ಕೂಡ ಒಂದು ಹೆಚ್ಚು ಒಂದು ಉತ್ತೇಜನ ಕೊಟ್ಟಂತಾಗ್ತದೆ. ಇವತ್ತು ಇದು ಬಟ್ಟೆಯನ್ನು ಧರಿಸುವುದರಿಂದ ಈಗಿನ ಯುವ ಪೀಳಿಗೆಗೆ ಇದರ ಒಂದು ಪ್ರದರ್ಶನವೂ ಕೂಡ ಮಾಡಿದಂತಾಗ್ತದೆ, ಖಾದಿಯ ಬಗ್ಗೆ ತಿಳುವಳಿಕೆಯನ್ನು ಕೊಟ್ಟಂತಾಗ್ತದೆ ಅನ್ನುವಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸಿ ಈ ಮಳಿಗೆಗಳಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ಇದನ್ನ ಜನರು ಮಾಡಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ ಮಾತನಾಡಿ, ಖಾದಿ ಉತ್ಪನ್ನಗಳ ಮಹತ್ವ ತಿಳಿಸುವ ಉದ್ದೇಶದಿಂದ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಖಾದಿ ಮತ್ತು ಗ್ರಾಮೋದ್ಯೋಗದವರು ಎಲ್ಲರನ್ನು ಒಳಗೂಡಿಸಿ ಮಾರ್ಕೆಟಿಂಗ್ ಮಾಡಿಸ್ತಕ್ಕಂಥ ಕೆಲಸ ಕೂಡ ಇವತ್ತು ಮಾಡ್ತಾ ಇದೆ. ಯಾವುದೇ ಒಂದು ತಯಾರಾದಂಥ ವಸ್ತುಗಳು ಇವತ್ತು ನಮಗೆ ಉದಾಹರಣೆಯಾಗಿ ರೈತರನ್ನೇ ತೆಗೆದುಕೊಂಡ್ರೆ ಸರಿ ಸುಮಾರು 10 ವರ್ಷದಲ್ಲಿ ಅವರು ಸರಿಯಾಗಿ ಬೆಳೆ ಬೆಳೆದಾಗ ಒಂದ್ಸರಿ ಆನಿಕಲ್ ಅವ್ರ ಜೀವನ ಕೂಡ ಮುಖ್ಯವಾಹಿನಿಗೆ ಬರಲಿ ಅಂತಕ್ಕಂಥ ಮಾತನ್ನ ಈ ವಸ್ತು ಪ್ರದರ್ಶನದ ಮೂಲಕ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಇಲ್ಲಿ ನಮ್ಮ ಕೊಪ್ಪಳದಲ್ಲಿ ಇದನ್ನು ಮಾಡಿರ್ತಕ್ಕಂಥದ್ದು ಕೂಡ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ, ಇವತ್ತು ಮುಂದೆ ಈ ಗುಡಿ ಕೈಗಾರಿಕೆಗಳು ಯಾವ್ಯಾವ ಸ್ವಾವಲಂಬನ ಶಕ್ತಿ ಮೇಲೆ ಅವ್ರ ಕುಟುಂಬಗಳು ನಡೆಸಲಿಕ್ಕೆ ಯಾವ್ಯಾವುದಕ್ಕೆ ಸಹಾಯ ಮಾಡೋದಿದೆ. ಈ ಉದಾಹರಣೆಯಾಗಿ ಈ CIC ನಮ್ಮ ಸ್ಕೀಮ್ಗಳು ಬರ್ತಾ ಇದೆ. ಇದಕ್ಕೆ ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿನಲ್ಲಿ ವೈಯಕ್ತಿಕ ಅವರಿಗೆ ಎಕ್ವಿಪ್ಮೆಂಟ್ಸ್ ಕೊಡೋದ್ರ ಮೂಲಕ ಇವತ್ತು ಟೇಲರಿಂಗ್ ರಾಟಿ ಇರ್ಬೋದು, ಇವತ್ತು ಇಸ್ತ್ರಿ ಪೆಟ್ಟಿಗೆ ಇರ್ಬೋದು, ಇವತ್ತು ಯಾವುದೇ ಅವರು ಯಾವುದೋ ವೃತ್ತಿಯಲ್ಲಿ ಇರ್ತಾರೆ ಅದನ್ನು ಕೊಡ್ತಕ್ಕಂಥ ಕೆಲಸ ಹಿಂದಿನಿಂದ ಕೂಡ ಆಗ್ತಾ ಇದೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ವಿಧಾನ ಪರಿಷತ್ ಸದಸ್ಯರಾದ ಹೇಮಲತಾ ನಾಯಕ ಮಾತನಾಡಿ, ಖಾದಿ ಉಡುಪುಗಳು ಹವಾಮಾನಕ್ಕೆ ತಕ್ಕಂತೆ ಬಳಸಲು ಅನುಕೂಲವಾಗಿವೆ ಎಂದು ತಿಳಿಸಿದರು.
ಖಾದಿ ಗ್ರಾಮೋದ್ಯೋಗ ದಿನ ಆಚರಣೆ ಮಾಡಬೇಕಾದಾಗ ನಾವು ಎಲ್ಲರೂ ಕೊಪ್ಪಳದಲ್ಲಿರ್ತಕ್ಕಂಥ ನಮ್ಮರೆಲ್ಲರೂ ನಾವು ಭಾಗ್ಯನಗರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಸಾರಿಗಳನ್ನು, ಕೆಲವು ಪರಿಕರಗಳನ್ನು ಖರೀದಿ ಮಾಡಿ ಅಲ್ಲಿ ಏನು ಕಾನ್ಸೆಪ್ಟ್ ಇತ್ತಂದ್ರೆ ಒಬ್ರಿಗೆ ಉಡುಗೊರೆಯಾಗಿ ಕೊಡ್ತಕ್ಕಂಥದ್ದು. ಹಾಗಾಗಿ ನಾವು ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಬೆಂಗಳೂರಲ್ಲಿರ್ತಕ್ಕಂಥ ಸೋದರರಿಗೆ ಸೀರೆಗಳನ್ನು ನಮ್ಮ ಭಾಗ್ಯನಗರದ ಹತ್ತಿಯಿಂದ ಕಾಟನಿಂದ ನೇಯ್ದಿರ್ತಕ್ಕಂಥ ಒಂದು ನಮ್ಮ ಕೊಪ್ಪಳ ಭಾಗ್ಯನಗರದ ಹೆಮ್ಮೆಯ ಪ್ರತೀಕವಾಗಿರ್ತಕ್ಕಂಥ ಸಾರಿನ ಬೆಂಗಳೂರು ಸೋದರಿಗೆ ಕೊಟ್ಟಾಗ ನಿಜವಾಗ್ಲೂ ಬಹಳ ಖುಷಿ ಬಂತು. ಅದೇ ಥರನಾಗಿ ಪ್ರತಿ ವರ್ಷ ಕೂಡ ಇದೇ ಕಾನ್ಸೆಪ್ಟ್ ಬರ್ತದೆ. ಪ್ರತಿಯೊಂದಕ್ಕೂ ಇವತ್ತಿನ ದಿನ ನಾವು ಒಂದು ಕಾಟನ್ ಉಪಯೋಗಿಸ್ತೀವಿ ಅಂತಂದ್ರೆ ಎಷ್ಟೊಂದು ತಂಪಾಗಿರ್ತದೆ ಅಂತಂದಾಗ ಇವಾಗ ನೋಡಿ ಕಾನ್ಸೆಪ್ಟ್ ಹೆಸರು ಹೇಳಿದಂತೆ ಉಷ್ಣಕಾಲೇ ಶೀತಂ, ಶೀತಕಾಲೇ ಉಷ್ಣಂ, ಅದುವೇ ಖಾದಿ ವಸ್ತ್ರ. ನಮ್ಮ ಈ ಖಾದಿ ಗ್ರಾಮೋದ್ಯಮ ಪ್ರೋತ್ಸಾಹ ಮಾಡಬೇಕಾಯ್ತು ಅಂತಂದ್ರೆ ಇವತ್ತು ನಮ್ಮ ದೇಶೀಯ ವಸ್ತುಗಳನ್ನ ನಾವು ಖರೀದಿ ಮಾಡಿ ಪ್ರೋತ್ಸಾಹ ಮಾಡಿದಾಗ ಅದು ಬೆಳೀತದೆ.
ಕೊಪ್ಪಳ ನಗರದಲ್ಲಿ ನಡೆಯುವ ಖಾದಿ ಉತ್ಸವದಲ್ಲಿ ಎಲ್ಲ ಉತ್ಪನ್ನಗಳಿಗೆ 25% ಮತ್ತು ರೇಷ್ಮೆ ಉಡುಪುಗಳಿಗೆ 20% ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ ಎಂದು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಟೇಶ್ ತಿಳಿಸಿದರು.
ಕೊಪ್ಪಳ ಜಿಲ್ಲಾ ಕೇಂದ್ರದಲ್ಲಿ ಖಾದಿ ವಸ್ತು ಪ್ರದರ್ಶನ ಮತ್ತು ಮಾರಾಟವನ್ನ 10 ದಿವಸ ಉತ್ಸವವನ್ನ ಏರ್ಪಾಡು ಮಾಡಿದ್ದೇವೆ. ಈ ಉತ್ಸವದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಮಳಿಗೆಗಳನ್ನ ನಾವು ತೆರೆಯಲಾಗಿದೆ. ಸುಮಾರು 30ಕ್ಕೂ ಹೆಚ್ಚು ಮಳಿಗೆಗಳಲ್ಲಿ ಖಾದಿ ಸಿಲ್ಕ್ ಮತ್ತೆ ಖಾದಿ ಉಣ್ಣೆ, ಖಾದಿ ಕಾಟನ್ ಉತ್ಪಾದಕರು ಬಂದು ಇಲ್ಲೆಲ್ಲ ಪ್ರದರ್ಶನವನ್ನು ಮಾಡ್ತಿದ್ದಾರೆ. ಸುಮಾರು ಖಾದಿ ಕಾಟನ್ನಿಗೆ 35% ವರೆಗೆ ಡಿಸ್ಕೌಂಟ್ ಕೊಡ್ತಾರೆ ಮತ್ತು ಖಾದಿ ಸಿಲ್ಕಿಗೆ 20% ರಿಂದ 25% ವರೆಗೆ ಡಿಸ್ಕೌಂಟ್ ಕೊಡ್ತಿದ್ದಾರೆ. ನೀವೆಲ್ಲ ರಾಜ್ಯದ ವಿವಿಧ ಭಾಗಗಳಲ್ಲಿ, ವಿವಿಧ ಜಿಲ್ಲೆಗಳಲ್ಲಿ ಏನು ಉತ್ಪಾದನೆ ಮಾಡಿರುವಂತಹ ವಿವಿಧ ವೆರೈಟಿಯ, ವಿವಿಧ ರೀತಿಯ ಖಾದಿ ಉತ್ಪನ್ನಗಳು ಇವತ್ತು ಗ್ರಾಹಕರಿಗೆ ಲಭ್ಯ ಇದೆ. ಎಲ್ಲ ನಾಗರಿಕರು ಈ ಒಂದು ಖಾದಿ ಮೇಳದಲ್ಲಿ ಭಾಗವಹಿಸಿ, ಈ ಪ್ರದರ್ಶನದಲ್ಲಿ ತಾವು ನೋಡಿ ನಿಮಗೆ ಇಷ್ಟ ಆಗೋ ಖಾದಿ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಒಂದು ಉತ್ತಮವಾದ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ.
ಉತ್ತರ ಭಾರತದಲ್ಲಿ ಖ್ಯಾತಿ ಪಡೆದಿರುವ ಬಿಲ್ವ ಹಣ್ಣಿನ ಸಸಿಗಳನ್ನು ಉತ್ತರ ಕರ್ನಾಟಕದ ಬಾಗಲಕೋಟೆಯಲ್ಲೂ ಬೆಳೆಸುವ ಪ್ರಯತ್ನವೊಂದು ನಡೆದಿದೆ. ಈ ಹಣ್ಣಿನ ತಳಿ ಉತ್ತಮವಾಗಿದ್ದು ಪಾನೀಯ ಸಿಹಿಯಾಗಿರುತ್ತದೆ. ಆರೋಗ್ಯದ ಹಿತದೃಷ್ಟಿಯಿಂದ ಪ್ರಯೋಜನಕಾರಿ ಎನ್ನುವ ಕಾರಣಕ್ಕೆ ಇದಕ್ಕೆ ಭಾರೀ ಬೇಡಿಕೆ ಇದೆ. ಈ ತಳಿಗಳ ಹಣ್ಣುಗಳನ್ನು ಉತ್ತರ ಕರ್ನಾಟಕದ ಭಾಗದಲ್ಲಿಯೂ ಪ್ರಚಾರಪಡಿಸಲು ಬಾಗಲಕೋಟೆಯಲ್ಲಿರುವ ತೋಟಗಾರಿಕೆ ವಿಶ್ವವಿದ್ಯಾಲಯ ಮುಂದಾಗಿದೆ. ಬೇಸಿಗೆ ಅವಧಿಯಲ್ಲಿ ಒಂದು ಗಿಡದಲ್ಲಿ ಅಂದಾಜು 150 ಹಣ್ಣು ದೊರೆಯುತ್ತವೆ. ನೀರು ಕಡಿಮೆ ಇರುವ ಭೂಮಿಯಲ್ಲೂ ಹಣ್ಣು ಬೆಳೆಯಬಹುದು. ಹೀಗಾಗಿ ಇದು ಉತ್ತರ ಕರ್ನಾಟಕಕ್ಕೆ ಹೇಳಿ ಮಾಡಿಸಿದ ತೋಟಗಾರಿಕೆ ಬೆಳೆಯಾಗಿದೆ. ಗುಜರಾತ್ನ ಗೋಧ್ರಾದ ಸಿಐಎಎಚ್ ಸಂಶೋಧನಾ ಸಂಸ್ಥೆಯಲ್ಲಿ ಅಭಿವೃದ್ಧಿಪಡಿಸಲಾದ NB 7, NB 9, ಗೋಮಯಾಶಿ ಸೇರಿದಂತೆ ನಾನಾ ತಳಿಯ ಸಸಿಗಳು ಇದೀಗ ಉತ್ತರ ಕರ್ನಾಟಕದಲ್ಲಿಯೂ ಲಭ್ಯವಿದೆ. ಅಂದಾಜು 3500 ಸಸಿಗಳನ್ನು ಉತ್ತರ ಕರ್ನಾಟಕ ಭಾಗದ ರೈತರು ಖರೀದಿಸಿದ್ದಾರೆ. ತೋಟಗಾರಿಕೆ ವಿವಿಯಲ್ಲಿ ಕಾರ್ಯಾಗಾರ ನಡೆಸಿ ಸಸಿ, ಹಣ್ಣಿನ ಬಗ್ಗೆ ಮಾಹಿತಿ ನೀಡಿ ರೈತರಿಗೆ ವಿತರಿಸಲಾಗುತ್ತಿದೆ. ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿಜ್ಞಾನಿ ಆನಂದ ನಂಜಪ್ಪನವರ್ ಪ್ರಕಾರ ಬಿಲ್ವ ಹಣ್ಣಿನ ಪೇಯ ಆರೋಗ್ಯಕ್ಕೆ, ಬದುಕಿಗೆ ಪೂರಕವಾಗಿದೆ. ಬಿಲ್ವ ಹಣ್ಣಿನಿಂದ ತಯಾರಿಸುವ ಪಾನೀಯ ಮಲಬದ್ಧತೆ, ಡಯಾಬಿಟಿಸ್, ಹೃದಯ ಕಾಯಿಲೆ ಸೇರಿದಂತೆ ನಾನಾ ಆರೋಗ್ಯ ಸಮಸ್ಯೆಗಳ ನಿವಾರಣೆಗೆ ಮದ್ದು ಎನ್ನಲಾಗುತ್ತದೆ. ಉತ್ತರ ಭಾರತದಲ್ಲಿ ಈ ಹಣ್ಣಿಂದ ಜ್ಯೂಸ್, ಪಲ್ಸ್, ಕ್ಯಾಂಡಿ ಸೇರಿದಂತೆ ನಾನಾ ಸಂಸ್ಕರಿತ ಖಾದ್ಯ ಸಿದ್ಧಪಡಿಸಲಾಗುತ್ತದೆ. ಉತ್ತರ ಕರ್ನಾಟಕದ ನಾನಾ ಜಿಲ್ಲೆಗಳ ಆಸಕ್ತ ರೈತರು ಸಸಿಗಳನ್ನು ತಯಾರಿಸಿದ್ದಾರೆ ಎಂದು ವಿಜ್ಞಾನಿ ಆನಂದ ನಂಜಪ್ಪನವರ್ ಹೇಳಿದ್ದಾರೆ.
ತಮಗೆಲ್ಲ ಗೊತ್ತಿದ್ದ ಹಾಗೆ ಪತ್ರಿ ಹಣ್ಣು, ಪತ್ರಿ ಗಿಡ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಪತ್ರಿ ಹಣ್ಣಿನ ಬಗ್ಗೆ ಅದು ಅಷ್ಟೊಂದು ಅನುಭವ ಇರದೇ ಇರ್ಬೋದು, ಆದ್ರೆ ಪತ್ರಿ ಗಿಡದ ಬಗ್ಗೆ ಎಲ್ಲರಿಗೂ ಕೂಡ ಅನುಭವ ಇದ್ದಿದ್ದೆ. ಯಾಕಂದ್ರೆ ಪತ್ರಿ ಹಣ್ಣನ್ನ ಪ್ರತಿದಿನ ನಾವು ನಮ್ಮ ಪೂಜಾ ಕಾರ್ಯಗಳಲ್ಲಿ ಪತ್ರಿ ಇಲ್ಲಾಂದ್ರೆ ನಮಗೆ ಶಿವನಿಗೆ ಪೂಜೆನ ಅರ್ಪಿಸಲಿಕ್ಕೆ ಆಗೋದಿಲ್ಲ ಅನ್ನೋ ಮಟ್ಟಿಗೆ ನಾವು ಪತ್ರಿನ ಉಪಯೋಗಿಸ್ತಾ ಇದೀವಿ. ಆದ್ರೆ ಅದರ ಹಣ್ಣನ್ನು ನಾವು ಇದುವರೆಗೂ ತಿಂತಾ ಇಲ್ಲ. ಯಾಕಂದ್ರೆ ಅದನ್ನ ಹಣ್ಣು ತಿನ್ಲಿಕ್ಕೆ ನಮ್ಗೆ ಅಷ್ಟೊಂದು ಯೋಗ್ಯವಾಗಿರೋದಿಲ್ಲ. ಆದರೆ ಕೆಲವೊಬ್ರು ಅದ್ರ ಬಗ್ಗೆ ಅದರ ಒಂದು ಆಯುರ್ವೇದಿಕ್ ಉಪಯೋಗ ಇರ್ತಕ್ಕಂಥವ್ರು ಅದನ್ನ ಹಣ್ಣನ್ನ ಕೂಡ ಉಪಯೋಗಿಸ್ತಾ ಇದ್ದಾರೆ. ಆದರೆ ಪತ್ರಿ ಹಣ್ಣಿನ ಒಂದು ಇತ್ತೀಚಿನ ದಿನಗಳಲ್ಲಿ ಉತ್ತರ ಭಾರತದಲ್ಲಿ ಪತ್ರಿ ಹಣ್ಣಿನಿಂದ ಹೊಸ ತಳಿಗಳನ್ನ ಅಭಿವೃದ್ಧಿಗೊಳಿಸಿದ್ದಾರೆ. ಈ ಪತ್ರಿ ಹಣ್ಣು ಸರ್ವೇಸಾಮಾನ್ಯವಾಗಿ ಈಗ ಅಲ್ಲಿ 2ರಿಂದ 10 ಕೆಜಿವರೆಗೂ ಒಂದು ಹಣ್ಣು ಬರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಇದು ಕೇವಲ ಉತ್ತರ ಭಾರತಕ್ಕೆ ಮಾತ್ರ ಈಗ ಸೀಮಿತವಾಗಿದೆ. ಯಾಕಂದ್ರೆ ಉತ್ತರ ಭಾರತ ಅಂದ್ರೆ ಉತ್ತರ ಪ್ರದೇಶ ಇರ್ಬೋದು, ಕೆಲವೊಂದು ರಾಜಸ್ಥಾನ ಭಾಗ ಇರ್ಬೋದು, ಗುಜರಾತ್ ಇರ್ಬೋದು, ಪಂಜಾಬ್ ಪ್ರಾಂತ್ಯ ಇರ್ಬೋದು. ಈಗ ಆ ಭಾಗಗಳಲ್ಲಿ ಮಾತ್ರ ಈ ಹಣ್ಣನ್ನ ಯಥೇಚ್ಛವಾಗಿ ಇವತ್ತು ಆ ಹಣ್ಣನ್ನು ತಿಂತಾ ಇದ್ದಾರೆ. ಈ ಹಣ್ಣಿನಿಂದ ಅವರು ಜ್ಯೂಸ್ ಮಾಡ್ತಾರೆ, ನೆಕ್ಟರ್ ಮಾಡ್ತಾರೆ, ಬರ್ಫಿಗಳನ್ನು ಮಾಡ್ತಾ ಇದ್ದಾರೆ, ವಿವಿಧ ತರದಂತ ಕ್ಯಾಂಡಿಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಈ ಹಣ್ಣಿನ ಒಂದು ಸಪರೇಟ್ ಒಂದು ಮಾರುಕಟ್ಟೆ ಕೂಡ ಒಂದು ಅಲ್ಲಿ ತಯಾರಾಗಿದೆ ಅಂದರೆ ತಪ್ಪಾಗಲಾರದು. ಇದು ಹೈ ಟೆಂಪರೇಚರ್ 48ರಿಂದ 50 ಡಿಗ್ರಿ ಸೆಂಟಿಗ್ರೇಡಲ್ಲಿ ಕೂಡ ಚೆನ್ನಾಗಿ ಉತ್ಪಾದನೆ ಕೊಡ್ತಾ ಇದೆ ಮತ್ತು ಲೋ ಟೆಂಪರೇಚರ್ -4 -5 ಡಿಗ್ರಿಯಲ್ಲಿ ಕೂಡ ಚೆನ್ನಾಗಿ ಉತ್ತರ ಭಾರತದಂಥ ಒಂದು ಕೋಲ್ಡ್ ಕ್ಲೈಮೇಟ್ ಅಲ್ಲಿ ಕೂಡ ಚೆನ್ನಾಗಿ ಬರ್ತಕ್ಕಂಥ ಒಂದು ವೇಸ್ಟ್ ಲ್ಯಾಂಡ್ಗೆ ಭಾಳ ಯೋಗ್ಯ ತರದಂಥ ಒಂದು ಹಣ್ಣಿನ ಗಿಡ ಅಂತ ಹೇಳ್ಬೋದು. ಆದರೆ ಈ ಹಣ್ಣನ್ನು ತಿನ್ನುವಂಥ ಪ್ರಯತ್ನಗಳು ಯಾವುದೇ ಥರದ ನಡೆದಿಲ್ಲ. ಆದರೆ ನಾವು 2014-15ರಲ್ಲಿ ಹಾಕಿದರೂ ಕೂಡ ನಾವು ಕಳೆದ 2-3 ವರ್ಷಗಳಲ್ಲಿ ಮಾತ್ರ ಇದರ ಸಂಶೋಧನೆಗೆ ಒಳಪಡಿಸಿದ್ದೀವಿ. ಈ ವರ್ಷ ಅಂತೂ ಇದನ್ನ ಕೆಲವು ಆಸಕ್ತಿ ಹುಡ್ತಕ್ಕಂಥ ರೈತರ ಗುಂಪುಗಳನ್ನು ಮಾಡಿ ಅವರಿಂದ ಒಂದಿಷ್ಟು ಆರ್ಡರ್ಗಳನ್ನು ತೆಗೆದುಕೊಂಡು ಇವತ್ತು ಸರಿಸುಮಾರು 5,000 6,000 ಗಿಡಗಳಿಗೆ ನಮಗೆ ಆರ್ಡರ್ ಬಂದಿದೆ. ಅದರ ಪ್ರಕಾರವಾಗಿ ಈ ಗಿಡಗಳನ್ನು ವಾರಣಾಸಿ ಮತ್ತು ಗೋಧ್ರಾ ಗುಜರಾತ್ ರಿಸರ್ಚ್ ಸ್ಟೇಷನ್ ಇದೆ, ಅಲ್ಲಿ ಡಾಕ್ಟರ್ AK Singh ಅಂತ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅಲ್ಲಿಂದ ಈ ಗಿಡಗಳನ್ನು ತರುವಂಥ ಪ್ರಯತ್ನ ಮಾಡಲಾಗಿದೆ. ಈಗ ಪ್ರತಿಯೊಬ್ಬ ರೈತರು ಯಾರು ಆಸಕ್ತಿ ರೈತರಿದ್ದಾರೆ ಅವರಿಗೆ ನಾವು ಡಿಸ್ಟ್ರಿಬ್ಯೂಟ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಕೊಪ್ಪಳ ಜಿಲ್ಲೆಯ ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಶ್ರೀ ಹುಲಿಗೆಮ್ಮ ದೇವಿ ಕ್ಷೇತ್ರದಲ್ಲಿ ಮಂಗಳವಾರ ಸಂಜೆ ನಡೆದ ತುಂಗಭದ್ರಾ ಆರತಿ ಮಹೋತ್ಸವವು ವಿಜೃಂಭಣೆಯಿಂದ ಜರುಗಿತು. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ, ಕೊಪ್ಪಳ ಜಿಲ್ಲಾಡಳಿತ ಹಾಗೂ ಹುಲಿಗಿ ಗ್ರಾಮದ ಶ್ರೀ ಹುಲಿಗೆಮ್ಮ ದೇವಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಇದೇ ಪ್ರಥಮ ಬಾರಿಗೆ ಶ್ರೀ ಹುಲಿಗೆಮ್ಮ ದೇವಿ ಕ್ಷೇತ್ರದ ತುಂಗಭದ್ರಾ ನದಿ ತೀರದಲ್ಲಿ ತುಂಗಭದ್ರಾ ಆರತಿ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪವಿತ್ರ ತೀರ್ಥಕ್ಷೇತ್ರ ಕಾಶಿಯಲ್ಲಿ ನಡೆಯುವ ಗಂಗಾ ಆರತಿ ಮಾದರಿಯಲ್ಲಿ ಈ ಆರತಿ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಂಗಾ ಆರತಿಯ 15 ಅರ್ಚಕರು ಈ ಬಾರಿಯ ತುಂಗಭದ್ರಾ ಆರತಿ ಮಹೋತ್ಸವವನ್ನು ನೆರವೇರಿಸಿದರು.
महाआरती काशी के दशाश्वमेध घाट पे गंगा सेवा निधि के द्वारा होती है, उसी प्रकार की आज आरती हम्पी डिस्ट्रिक्ट में तुंगभद्रा नदी के तट पर करने का अवसर प्राप्त हुआ। ये माँ गंगा की कृपा थी कि हम लोगों को यहाँ आने का ये शुभ अवसर प्राप्त हुआ और यहाँ आकर के बहुत अच्छा लगा, क्योंकि तुंगभद्रा नदी भी जैसे गंगा, यमुना, सरस्वती ये सब नदियां हैं, नर्मदा, कावेरी है, उसी प्रकार तुंगभद्रा नदी का भी नाम आता है।
ಈ ಆರತಿ ಮಹೋತ್ಸವವು ವಾರಣಾಸಿಯ ಗಂಗಾ ಆರತಿಯನ್ನು ನೆನಪಿಸುವಂತಿತ್ತು. ತುಂಗಭದ್ರಾ ಆರತಿಗಾಗಿ ಸಾರ್ವಜನಿಕರಿಗೂ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಶ್ರೀ ಕ್ಷೇತ್ರದ ವತಿಯಿಂದ ಸುಮಾರು 2000 ಆರತಿ ಥಾಲಿಗಳನ್ನು ಭಕ್ತರಿಗೆ ಉಚಿತವಾಗಿ ನೀಡಲಾಗಿತ್ತು. ಸ್ಥಳೀಯರಾದ ರಶ್ಮಿ ಆಕಾಶವಾಣಿಯೊಂದಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಗಂಗಾ ಮಾತೆಗೆ ಬಾಗಿನ ಅರ್ಪಿಸುವುದರ ಮೂಲಕ ದೇವಿಗೆ ಪೂಜೆ ಸಲ್ಲಿಸಿ ತುಂಗಭದ್ರಾ ಆರತಿಯನ್ನು ನಾವು ಮಾಡೋದ್ರ ಮುಖಾಂತರ ಈ ಪೂಜೆಗೋಸ್ಕರ ಎಲ್ಲ ಗ್ರಾಮಸ್ಥರು 600ಕ್ಕಿಂತ ಹೆಚ್ಚು ಮಹಿಳೆಯರು ಕುಂಭವನ್ನು ಹೊತ್ತು ಮಳೆಯಲ್ಲಿ ನೆಂದುಕೊಂಡು ಎಲ್ಲೂ ಕುಂಭವನ್ನು ಕೆಳಗಿಳಿಸದೆ ತಾಯಿಯ ದೇವಸ್ಥಾನವನ್ನು ತಲುಪಿದ್ದಾರೆ. ಸಮಸ್ತ ಜನರು ದೇವಿಯ ಒಂದು ಪೂಜೆಗೋಸ್ಕರ ಶ್ರಮಿಸಿದ್ದಾರೆ. ಅದರ ಫಲ ಇವತ್ತು ಅತ್ಯಂತ ಉನ್ನತವಾಗಿ ತುಂಗಭದ್ರಾ ಆರತಿ ನೆರವೇರಿದೆ.
ಹುಲಿಗೆಮ್ಮ ದೇವಸ್ಥಾನದ ಇಒ ಪ್ರಕಾಶ್ ರಾವ್ ತುಂಗಭದ್ರಾ ಆರತಿ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ.
ಈ ವರ್ಷ ತಾಯಿ ಹುಲಿಗೆಮ್ಮನ ಆಶೀರ್ವಾದದಿಂದ ತುಂಗಭದ್ರಾ ಆರತಿ ಮಹೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಲಾಗಿರ್ತದೆ. ತುಂಗಭದ್ರಾ ಆರತಿ ಮಹೋತ್ಸವ ಕಾರ್ಯ ಅತ್ಯಂತ ವೈಭವಿತವಾಗಿ ಜರುಗಿರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಒಂದು ಉತ್ಸವದಲ್ಲಿ ಭಾಗವಹಿಸಿರ್ತಾರೆ.
ಸ್ಥಳೀಯರು ಕಾರ್ಯಕ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ.
ಇಂಥ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನ ಕೊಪ್ಪಳ ಜಿಲ್ಲೆಯ ಅತ್ಯಂತ ಶ್ರೇಷ್ಠ ಸಂಸ್ಕೃತಿಯ ದೇವಸ್ಥಾನ ಆಗಿರುವಂತ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಇದೇ ರೀತಿ ಒಳಗ ಪ್ರತಿ ವರ್ಷ ಈ ಒಂದು ತುಂಗಭದ್ರಾ ಆರತಿ ಆಗ್ಲಿ ಅಂತ ಹಾರೈಸಿ, ಜೊತೆಗೆ ಈ ದಡದೊಳಗ ಅತ್ಯುತ್ತಮವಾದ ರಚನಾತ್ಮಕವಾದ ಕಾರ್ಯಗಳು ನಡೀಲಿ ಅಂತ ಆಶಿಸ್ತೇನೆ.
ಕಾರ್ಯಕ್ರಮದಲ್ಲಿ ಪಂಚಮಸಾಲಿ ಜಗದ್ಗುರು ಪೀಠ ಹರಿಹರದ ವಚನಾನಂದ ಸ್ವಾಮಿಗಳು ಹಾಗೂ ವಿವಿಧ ಮಠಾಧೀಶರು ಭಾಗಿಯಾಗಿದ್ದರು.
ಕೆಲವೊಂದು ಸಲ ನಮ್ಮ ಖುಷಿ, ನಮ್ಮ ಆನಂದಕ್ಕೆ ಶಬ್ದಗಳೇ ಸೋತ್ ಬಿಡ್ತಾವ. ಅಂತ ಒಂದು ಅದ್ಭುತವಾಗಿರುವಂತ ವಾತಾವರಣ ಇವತ್ತು ಹುಲಿಗೆಮ್ಮ ದೇವಿಯ ಸಾನ್ನಿಧ್ಯದಲ್ಲಿ ನಡೆದಿದೆ. ನಾವೆಲ್ಲ ಕಾರಣಕರ್ತರು ಅಷ್ಟೇ, ನೆಪ ಮಾತ್ರ, ಅದೆಲ್ಲವೂ ದೈವ ಇಚ್ಛೆ. ತುಂಗಭದ್ರೆ ಅದ್ಭುತವಾಗಿ ಹರಿತಾ ಇದ್ದಾಳೆ. ಒಂದ್ ಕಡೆಗೆ ಹುಲಿಗೆಮ್ಮ ದೇವಿ ನೋಡಿ ಎಲ್ಲರಿಗೆ ಆತಂಕ ಇತ್ತು, ಆದ್ರೆ ನಮಗೆ ಬಹಳ ಸ್ಪಷ್ಟ ಇತ್ತು, ಮಳೆ ಬಂದು ಶಾಂತವಾಗತ್ತಂತ ಹೇಳಿ. ನಿರ್ವಿಘ್ನವಾಗಿ ಬಹಳ ಅದ್ಭುತವಾಗಿ ಪ್ರಥಮ ಬಾರಿಗೆ ಕಾಶಿಯಿಂದ ಬಂದಂತ ಪ್ರತಿನಿತ್ಯ ಕಾಶಿಯ ಗಂಗೆಗೆ ಆರತಿಯನ್ನ ಮಾಡುವಂತಹ ಅದೇ ಅರ್ಚಕರು, ಅದೇ ಪುರೋಹಿತರು ಇವತ್ತು ತುಂಗಭದ್ರೆಯ ತಟದಲ್ಲಿ ನಿಂತುಕೊಂಡು ತುಂಗಭದ್ರೆಗೆ ಜೊತೆ ಜೊತೆಗೆ ಹುಲಿಗೆಮ್ಮೆಗೆ ಆರತಿ ಮಾಡಿರೋದು ಇದು ಎರಡು ಕಣ್ಣುಗಳಿಗೆ ಸಾಲದು ಅಂತದ್ದು. ಈ ಭಾಗದಲ್ಲಿ ಭಕ್ತಿ ಶ್ರದ್ಧೆ ನಿರಂತರವಾಗಿ ನಡೀಲಿ. ಈ ಭಾಗದಲ್ಲಿ ಹುಲಿಗೆಮ್ಮ ದೇವಿಯ ಬಹಳ ಅಪಾರವಾದ ಶಕ್ತಿ, ಅಂತವಳ ಆಶೀರ್ವಾದ ಈ ಭಾಗ ಸದಾ ಕಾಲ ಇರಲಿ. ಭಕ್ತರೆಲ್ಲರೂ ಉದ್ಧಾರ ಆಗಲಿ.
ತುಂಗಭದ್ರಾ ಆರತಿಯಲ್ಲಿ ನಾಗಭೂಷಣ್ ಶಿವಾಚಾರ್ಯ ಸ್ವಾಮೀಜಿಗಳು ಪಾಲ್ಗೊಂಡಿದ್ದರು.
ನಮ್ಮ ಕೊಪ್ಪಳ ಜಿಲ್ಲೆಯ ಅಧಿದೇವಳಾಗಿರ್ತಕ್ಕಂಥ ಹುಲಿಗೆಮ್ಮ ದೇವಿಗೆ ಹುಲಿಗೆಯ ದೇವಿಯ ಸನ್ನಿಧಿಯಲ್ಲಿ ತುಂಗಭದ್ರಾ ಆರತಿಯನ್ನ ಇವತ್ತು ನಾವು ನೋಡಿ ಬಹಳ ಕಣ್ಮನಾನಂದವಾಗಿದೆ. ಬಹುಶಃ ನಾವೆಲ್ಲ ಮಾಧ್ಯಮದ ಮುಖಾಂತರ ಕಾಶಿಯ ಗಂಗಾ ಒಂದು ಪೂಜೆಯನ್ನು ನೋಡ್ತಾ ಇದ್ವಿ. ಆದ್ರೆ ಇವತ್ತಿನ ದಿವಸ ಕಣ್ಣಾರೆ ಕಂಡು ನಮ್ಮ ತುಂಗಭದ್ರಾ ಆರತಿಯನ್ನ ಮಾಡಿ ನೋಡಿದ್ದು ಬಹಳ ಸಂತೋಷವಾಗಿದೆ.
ಇದುವರೆಗೂ ಸಮಾಚಾರ ದರ್ಶನ ಕೇಳಿದಿರಿ. ಸುದ್ದಿ ಸಂಪಾದಕರು ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದ ಸಹಾಯಕ ನಿರ್ದೇಶಕರಾದ HR Sudhindra. ಪ್ರಸ್ತುತಿ ಮತ್ತು ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದಂಥ ರಾಯ್ ಚಾಕೋ. ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು. ಮುಂದಿನ ವಾರ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾ ಚಿತ್ರ ಸಮಾಚಾರ ದರ್ಶನ.